ಸ್ನೇಹಿತರೆ, Haryana Jammu Kashmir ವಿಧಾನಸಭಾ ಚುನಾವಣಾ ಫಲಿತಾಂಶ ಬಂದಿದೆ. ಕಾಶ್ಮೀರದಲ್ಲಿ ಎಕ್ಸಿಟ್ ಪೋಲ್ಗಳು ಪ್ರಿಡಿಕ್ಷನ್ ಕೊಟ್ಟ ರೀತಿಯಲ್ಲೇ ಆಗಿದೆ. Congress NC ಮೈತ್ರಿಕೂಟಕ್ಕೆ ದೊಡ್ಡ ಗೆಲುವು ಸಿಕ್ಕಿದೆ. ಆದರೆ Haryana ದಲ್ಲಿ ಎಲ್ಲಾ ಸಮೀಕ್ಷೆಗಳು ಉಲ್ಟಾ ಪಲ್ಟಾ ಆಗಿದೆ. BJP ಗೆ ಐತಿಹಾಸಿಕ ಮೂರನೇ ಟರ್ಮ್ನ ಗೆಲುವು ಸಿಕ್ಕಿದೆ. ಈ ಫಲಿತಾಂಶದ ನ್ಯಾಷನಲ್ ಇಂಪ್ಲಿಕೇಶನ್ಸ್ ಏನು ಅಂತ ನಾವೀಗ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಲೋಕಸಭಾ ಚುನಾವಣೆಯಲ್ಲಿ ಜನಪ್ರಿಯತೆಯಲ್ಲಿ ಇಳಿಮುಖ ಕಂಡಿದ್ದ ಪಿಎಂ ಮೋದಿಗೆ ಇದರಿಂದ ಏನಾಗುತ್ತೆ, ಮಧ್ಯದಲ್ಲೇ ಪಟ್ಟದಿಂದ ಇಳಿಬೇಕಾಗತ್ತೆ ಅನ್ನೋ ವಿಶ್ಲೇಷಣೆ ಕೂಡ ಶುರುವಾಗಿತ್ತು. ಈಗ ಈ ಫಲಿತಾಂಶ ಏನೀಗ ಮೋದಿಯನ್ನ ಇನ್ನಷ್ಟು ಸ್ಟ್ರಾಂಗ್ ಮಾಡುತ್ತಾ? ಹಾಗಾದ್ರೆ ಒಂದು ಪಕ್ಷವಾಗಿ BJP ಮೇಲೆ ಏನು ಪರಿಣಾಮ ಬೀರುತ್ತೆ ಈ ಚುನಾವಣಾ ಫಲಿತಾಂಶ? ತೊಂಬತ್ತೊಂಬತ್ತು ಸೀಟ್ ಗೆದ್ದು ಲೋಕಸಭಾ ಚುನಾವಣೆಯಲ್ಲಿ ತಮ್ಮ ಪುನರ್ಜೀವನ ಆರಂಭ ಆಗೋಗಿದೆ. ಇನ್ನು Rahul Gandhi ಬಿರುಗಾಳಿ ತರ BJP ಯನ್ನ ಗುಡಿಸಿ ಹಾಕ್ತಾರೆ ಅಂತ ಅನ್ಕೊಂಡಿದ್ದ Congress ಗೆ ಈ ರಿಸಲ್ಟ್ನ ಫಲಿತಾಂಶ ಏನ್ ಮೆಸೇಜ್ ಕೊಡ್ತಾ ಇದೆ? ಮುಂದೆ ಬರ್ತಾ ಇರುವಂತಹ ಸಾಲು ಸಾಲು ರಾಜ್ಯಗಳ Assembly Election ಮೇಲೆ ಏನ್ ಪರಿಣಾಮ ಆಗುತ್ತೆ? ವಿಶೇಷವಾಗಿ ಕೆಲವೇ ದಿನಗಳಲ್ಲಿ ಬರಲಿರೋ Maharastra, Jharkhand ವಿಧಾನಸಭಾ ಚುನಾವಣೆ, ಹಾಗೆ ಅಲ್ಲೇ ಬರುವಂತಹ ದಿಲ್ಲಿ ವಿಧಾನಸಭಾ ಚುನಾವಣೆ ಮೇಲೆ ಏನು ಪ್ರಭಾವ ಈ ಚುನಾವಣೆಯಿಂದ ಆಗುತ್ತೆ, ಇದೆಲ್ಲವನ್ನ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಇದರಲ್ಲಿ ಮೊದಲು ಜಮ್ಮು ಕಾಶ್ಮೀರದ ಬಗ್ಗೆ ನಾವು ಕ್ವಿಕ್ ಆಗಿ ನೋಡ್ಕೊಂಡ್ಬಿಡೋಣ. ಮೊದಲಿಗೆ ಜಮ್ಮು ಕಾಶ್ಮೀರದಲ್ಲಂತೂ ಸರ್ವ ಪ್ರಯತ್ನಗಳ ನಡುವೆನೂ BJP ಗೆ ಕಣಿವೆಯ ಮತದಾರ ಓಟ್ ಹಾಕಿಲ್ಲ. Jammu Kashmir ಒಂದು ರಾಜ್ಯ, ಇದು ಒಂದು ಕೇಂದ್ರಾಡಳಿತ ಪ್ರದೇಶ ಈಗ. ಆದರೆ ಎರಡು ಪ್ರಪಂಚ ಅನ್ನೋ ಥರ ಅಲ್ಲಿನ ಮತದಾರರು ಓಟ್ ಹಾಕಿದ್ದಾರೆ. ಹಿಂದೂ ಬಹುಸಂಖ್ಯಾತರಿರೋ ಜಮ್ಮುನಲ್ಲಿ BJP ಗೆ ಜಾಸ್ತಿ ಸೀಟ್ ಬಂದಿದೆ. ಆದರೆ ಮುಸ್ಲಿಂ ಬಹುಸಂಖ್ಯಾತರಿರೋ ಕಾಶ್ಮೀರ ಕಣಿವೆಯಲ್ಲಿ ಸರ್ವ ಪ್ರಯತ್ನಗಳ ಬಳಿಕವೂ BJP ಗೆ ಏನೂ ಗಿಟ್ಟಿಲ್ಲ, ದೊಡ್ಡ ಇಂಪ್ಯಾಕ್ಟ್ ಮಾಡೋಕೆ ಸಾಧ್ಯ ಆಗಿಲ್ಲ. ಕಾಶ್ಮೀರದ ಕಣಿವೆ ಪ್ರದೇಶದಲ್ಲಿ BJP ದ್ವೇಷ ಯಾವ ಲೆವೆಲ್ಗೆ ಡೀಪ್ ಆಗಿದೆ ಅಂದ್ರೆ, BJP ಯೊಂದಿಗೆ ಈ ಹಿಂದೆ ಮೈತ್ರಿ ಮಾಡಿಕೊಂಡು ಸರ್ಕಾರ ಮಾಡಿದ್ದ PDP ಯನ್ನ ಕೂಡ ಜನ ಪನಿಷ್ ಮಾಡಿದ್ದಾರೆ, ತೊಳೆದು ಹಾಕಿದ್ದಾರೆ. ಮೆಹಬೂಬಾ ಮುಫ್ತಿಯ PDP ಪಕ್ಷ ಸರ್ವನಾಶದ ಕಡೆಗೆ ಮುಖ ಮಾಡಿದೆ. ಅಲ್ಲಿ BJP ಯೊಂದಿಗೆ ಸೇರ್ಕೊಂಡಿದ್ದಕ್ಕೆ ಪನಿಷ್ಮೆಂಟ್ ಅಂತ ವಿಶ್ಲೇಷಣೆ ಮಾಡಲಾಗ್ತಿದೆ. ಮತ್ತೊಂದು ಕಡೆ Congress ಮತ್ತು ಅಬ್ದುಲ್ಲಾಗಳ ನ್ಯಾಷನಲ್ ಕಾನ್ಫರೆನ್ಸ್ ಮೈತ್ರಿಕೂಟ ಗೆದ್ದಿದೆ. ಒಮರ್ ಅಬ್ದುಲ್ಲಾ ಮತ್ತೆ ಅಲ್ಲಿ ಈಗ ಸಿಎಂ ಆಗ್ತಾ ಇದ್ದಾರೆ. ರಿಸಲ್ಟ್ಸ್ ನ ನಂಬರ್ಸ್ ಅಲ್ಲಿ ನಾವೀಗ ನೋಡ್ತಾ ಹೋದ್ರೆ BJP ಇಪ್ಪತ್ತೊಂಬತ್ತು ಸೀಟಲ್ಲಿ ಗೆಲುವು ಅಥವಾ ಮುನ್ನಡೆ, ಒಂದು ಸೀಟ್ ಮೈನಸ್ ಲಾಸ್ಟ್ ಟೈಮ್ಗಿಂತ. ನ್ಯಾಷನಲ್ ಕಾನ್ಫರೆನ್ಸ್ Congress ಮೈತ್ರಿಕೂಟ ಐವತ್ತೆರಡು ಸ್ಥಾನಗಳಲ್ಲಿ ಗೆಲುವು ಅಥವಾ ಮುನ್ನಡೆ, ಕ್ಲಿಯರ್ ಮೆಜಾರಿಟಿಯನ್ನ ಅವರು ಗಳಿಸ್ತಾ ಇದ್ದಾರೆ. ಲಾಸ್ಟ್ ಟೈಮಿಗೆ ಕಂಪೇರ್ ಮಾಡಿದ್ರೆ ಇಪ್ಪತ್ತೆಂಟು ಸೀಟ್ ಜಂಪ್ ಆಗಿದೆ. PDP ಎರಡು, ಲಾಸ್ಟ್ ಟೈಮ್ಗಿಂತ ಇಪ್ಪತ್ತೇಳು ಸೀಟ್ ಡೌನ್, ಕ್ರ್ಯಾಶ್ ಆಗಿದೆ. ಇತರರು ಎಂಟು ಕ್ಷೇತ್ರಗಳಲ್ಲಿ ಮುನ್ನಡೆ ಅಥವಾ ಗೆಲುವು ಈ ರೀತಿ ಕಾಣಿಸ್ತಾ ಇದೆ. ಇಲ್ಲಿ ನ್ಯಾಷನಲ್ ಕಾನ್ಫರೆನ್ಸ್ನ ಅಬ್ದುಲ್ಲಾಗಳ ಹೆಗಲೇರಿ Congress ಇಲ್ಲಿ ಹೋಗಿರೋ ಸ್ಪಷ್ಟ. ಯಾಕಂದ್ರೆ Congress ನ ಪಾಲು ಈ ಐವತ್ತಕ್ಕೂ ಅಧಿಕ ಸೀಟ್ಗಳಲ್ಲಿ ಆರು ಮಾತ್ರ.
ಸ್ನೇಹಿತರೆ, ಫುಲ್ ಡೀಟೇಲ್ಸ್, ಸಂಪೂರ್ಣ ಒಳನೋಟ ಒಳಗೊಂಡ ಅನಾಲಿಸಿಸ್ ನಾವು ಎರಡೂ ರಾಜ್ಯಗಳದ್ದು, Haryana ದ್ದು ಮತ್ತು ಕಾಶ್ಮೀರದ್ದು ಪ್ರತ್ಯೇಕ ವರದಿಯಲ್ಲಿ ಪಬ್ಲಿಷ್ ಮಾಡ್ತಾ ಇದ್ದೀವಿ. ಈ ವಿಡಿಯೋ ಪ್ರತ್ಯೇಕವಾಗಿ ನ್ಯಾಷನಲ್ ಪಾಲಿಟಿಕ್ಸ್ ಮೇಲೆ ಏನು ಪರಿಣಾಮ ಬೀರುತ್ತೆ ಈ ಚುನಾವಣೆಯ ರಿಸಲ್ಟ್ ಅನ್ನೋದರ ಕಡೆಗೆ ನಾವು ಈ ವಿಡಿಯೋ ಮಾಡಿರೋದು. ಅದನ್ನ ನೋಡೋಕೆ ರಾಜ್ಯಗಳ ಕಡೆಗೆ ಕ್ವಿಕ್ ಗ್ಲಾನ್ಸ್ ಇಲ್ಲಿ ಮಾಡ್ತಾ ಇದ್ದೀವಿ ಅಷ್ಟೇ. ಬನ್ನಿ, ಈಗ Haryana ಕಡೆಗೆ ಕ್ವಿಕ್ ಆಗಿ ಹೋಗಿ ನಾವು ಪರಿಣಾಮಗಳ ಬಗ್ಗೆ ನೋಡ್ತಾ ಹೋಗೋಣ. ಈಗ Haryana ದ ಬಗ್ಗೆ ಚೂರು ನೋಡೋಣ ಬನ್ನಿ. ಸ್ನೇಹಿತರೆ, Haryana Congress ಪ್ರಾಬಲ್ಯದ ರಾಜ್ಯ ಆಗಿತ್ತು ಒಂದು ಟೈಮ್ನಲ್ಲಿ. ಹೂಡಾಗಳು Congress ಗೆ ಬ್ಯಾಕ್ ಟು ಬ್ಯಾಕ್ ಗೆಲುವುಗಳನ್ನ ಕೂಡ ತಂದುಕೊಟ್ಟಿದ್ರು. ಆದರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಕೇಂದ್ರದಲ್ಲಿ ಮೋದಿ ನೇತೃತ್ವದಲ್ಲಿ BJP ಅಧಿಕಾರಕ್ಕೆ ಬಂದ ಕೆಲ ತಿಂಗಳ ಬಳಿಕ ನಡೆದ Haryana ಚುನಾವಣೆಯಲ್ಲಿ BJP ಮೊದಲ ಬಾರಿಗೆ ಪೂರ್ಣ ಬಹುಮತದೊಂದಿಗೆ ಅಧಿಕಾರಕ್ಕೆ ಬಂತು. ಅದಾದ ಬಳಿಕ ಈಗ ಹತ್ತು ವರ್ಷಗಳ ನಂತರ ಮತ್ತೆ ಇನ್ನಷ್ಟು ಸ್ಟ್ರಾಂಗ್ ಆಗಿ ಮೂರನೇ ಬಾರಿಗೆ ಅಧಿಕಾರಕ್ಕೆ ಬಂದಿದೆ. Haryana ದಲ್ಲಿ ಇತಿಹಾಸ ಸೃಷ್ಟಿಯಾಗಿದೆ ಈ ಮೂಲಕ. ಇದೇ ಮೊದಲ ಬಾರಿಗೆ Haryana ಇತಿಹಾಸದಲ್ಲಿ ಒಂದೇ ಪಕ್ಷ ಮೂರನೇ ಬಾರಿಗೆ ಅಧಿಕಾರಕ್ಕೆ ಬಂದಿದೆ ನಿರಂತರವಾಗಿ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ BJP ನಲವತ್ತೇಳು ಸೀಟ್ ಗೆದ್ದಿತ್ತು, ಅಧಿಕಾರಕ್ಕೆ ಬಂದಿತ್ತು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸ್ವಲ್ಪ ಕಮ್ಮಿಯಾಗಿ ನಲವತ್ತು ಸೀಟಿಗೆ ಇಳಿದಿತ್ತು BJP. ಆದರೆ ಜೆಜೆಪಿ ಬೆಂಬಲದೊಂದಿಗೆ ಮತ್ತೆ ಅಧಿಕಾರಕ್ಕೆ ಬಂದಿತ್ತು. ಎರಡು ಸಲ Modi ಫ್ರೆಂಡ್ ಮನೋಹರ್ ಲಾಲ್ ಖಟ್ಟರ್ ಸಿಎಂ ಆದ್ರು. ಆದರೆ ಲೋಕಸಭಾ ಚುನಾವಣೆಗೂ ಕೆಲವೇ ದಿನಗಳ ಮೊದಲು ಸಿಎಂ ಚೇಂಜ್ ಮಾಡಲಾಯಿತು. ನಯಾಬ್ ಸಿಂಗ್ ಸೈನಿ ಅನ್ನೋ ರಿಲೇಟಿವ್ಲಿ ಯಂಗ್ ಐವತ್ನಾಲ್ಕು ವರ್ಷದ ಸಿಎಂ ಮುಂದಿಟ್ಟುಕೊಂಡು ಚುನಾವಣೆ ಹೋದ್ರು. ಖಟ್ಟರ್ಗೆ ಎಪ್ಪತ್ತು ವರ್ಷ ಆಗಿತ್ತಲ್ಲ. ನಿಮ್ಮ ಗಮನಕ್ಕಿರಲಿ, ಇವರಿಬ್ಬರೂ ಕೂಡ ನಾನ್ ಜಾಟ್ ಒ ಬಿ ಸಿ. ಜಾಟ್ ಕೂಡ ಒ ಬಿ ಸಿನೇ, ಆದರೆ ಇವರು ತುಂಬಾ ಕಾಲ Haryana ದ ಪಾಲಿಟಿಕ್ಸ್ನ ಕಂಟ್ರೋಲ್ ಮಾಡಿದ್ರು, ರೂಲ್ ಮಾಡಿದ್ರು ಜಾಟ್ರು. Congress, J J P, I N L D ಇಲ್ಲೆಲ್ಲ ಜಾಟ್ ಘಟಾನುಘಟಿಗಳಿದ್ರು. ಹೀಗಾಗಿ ಹೀಗಾಗಿ B J P non Jat O B C ಅಂದ್ರೆ ಜಾಟೇತರ ಒ ಬಿ ಸಿಗಳ ಕಡೆಗೆ ಮುಖ ಮಾಡ್ತು. ಜಾಟ್ ಹೊರತುಪಡಿಸಿ ಇತರ ಎಲ್ಲ ಸಣ್ಣ ಪುಟ್ಟ ಒ ಬಿ ಸಿಗಳನ್ನೆಲ್ಲ ಒಂದುಗೂಡಿಸುವ ಪ್ರಯತ್ನ ಮಾಡ್ತು. ಸೇಮ್ ಟೈಮ್ ಜಾಟ್ ಪ್ರಾಬಲ್ಯದ ಸೀಟ್ಗಳಲ್ಲಿ ಸ್ವಂತ ಬಲದ ಮೇಲೆ ಬಡಿದಾಡೋ ಶಕ್ತಿಯನ್ನು ಹೊಂದಿರೋ ಸ್ಟ್ರಾಂಗ್ ಜಾಟ್ ಕ್ಯಾಂಡಿಡೇಟ್ಸ್ ಅನ್ನ ಹಾಕಿದ್ರು. ಇದು BJP ಗೆ ಬ್ಯಾಕ್ ಟು ಬ್ಯಾಕ್ ಸಕ್ಸಸ್ ಅನ್ನ ಈಗ ತಂದುಕೊಟ್ಟಿದೆ. ಬಟ್ ಲೋಕಸಭೆಯಲ್ಲಿ BJP ಐದು ಸೀಟ್ ಅಷ್ಟೇ ಗೆದ್ದಿತ್ತು. ಆಗಲೂ ಕೆಲವೇ ದಿನಗಳಲ್ಲಿ ಬರ್ತಾ ಇರೋ ವಿಧಾನಸಭಾ ಚುನಾವಣೆಯಲ್ಲಿ BJP ಗೆ ಭಾರಿ ಹೊಡೆತ ಕಾದಿದೆ ಅಂತಲೇ ಭಾವಿಸಲಾಗಿತ್ತು. ಆದರೆ ವಿಧಾನಸಭೆಯಲ್ಲಿ ಭಾರಿ ಟರ್ನ್ ಅರೌಂಡ್ ಆಗಿದೆ. BJP ಈ ಹಿಂದಿಗಿಂತಲೂ ಕಳೆದ ಎರಡು ಬಾರಿಗಿಂತಲೂ ಸ್ಟ್ರಾಂಗ್ ಆಗಿ ಮೂರನೇ ಸ್ಟ್ರೇಟ್ ಥರ್ಡ್ ಟರ್ಮ್ನಲ್ಲಿ ಅಧಿಕಾರಕ್ಕೆ ಬಂದಿದೆ. ಆಂಟಿ ಇನ್ಕಂಬನ್ಸಿ ಬದಲಿಗೆ ಪ್ರೋ ಇನ್ಕಂಬನ್ಸಿ ಆಗಿದೆ. ಹೆಚ್ಚಿನ ಮಂತ್ರಿಗಳು ಹಾಗೂ ಹಾಲಿ ಎಂ ಎಲ್ ಎಗಳು ಗೆದ್ದು ಮತ್ತೆ ಆರಿಸಿ ಬಂದಿದ್ದಾರೆ. ನಂಬರ್ಸ್ ಅಲ್ಲಿ ಈ ರಿಸಲ್ಟ್ ನಾವೀಗ ನೋಡೋದಾದ್ರೆ BJP ಐವತ್ತು ಸೀಟುಗಳಲ್ಲಿ ಗೆಲುವು ಅಥವಾ ಮುನ್ನಡೆಯನ್ನು ಸಾಧಿಸ್ತಾ ಇತ್ತು ವಿಡಿಯೋ ರೆಕಾರ್ಡ್ ಮಾಡೋ ಟೈಮ್ನಲ್ಲಿ. ಹತ್ತು ಪ್ಲಸ್ ಲಾಸ್ಟ್ ಟೈಮ್ಗಿಂತ. Congress ಮೂವತ್ತೈದು, ಇವ್ರದ್ದು ಕೂಡ ಪ್ಲಸ್ ನಾಲ್ಕು ಲಾಸ್ಟ್ ಟೈಮ್ಗಿಂತ. ಇತರರು ಇಲ್ಲಿ ಕ್ರಶ್ ಆಗಿ ಹೋಗಿದ್ದಾರೆ. I N L D just ಎರಡು ಸೀಟ್, ಒಂದಷ್ಟೇ ಪ್ಲಸ್. ಜೆ ಜೆ ಪಿ ಹತ್ತು ಸೀಟ್ ಕಳ್ಕೊಂಡಿದೆ, ಕ್ರ್ಯಾಶ್ ಆಗಿ ಹೋಗಿದೆ. ಇತರರು ಮೂರು ಸೀಟ್ನಲ್ಲಿದ್ದಾರೆ.
Haryana ದಲ್ಲಿ. ಅಗೇನ್ ಫುಲ್ ಡೀಟೇಲ್ಸ್, ಸಂಪೂರ್ಣ ಒಳನೋಟ ಒಳಗೊಂಡ ಅನಾಲಿಸಿಸ್ ಈ ರಾಜ್ಯದ್ದು ಕೂಡ ಪ್ರತ್ಯೇಕ ವರದಿಯಲ್ಲಿ ಪಬ್ಲಿಷ್ ಮಾಡಿದ್ದೀವಿ ನಾವೀಗ. ಹಾಗಾಗಿ ಅದ್ರ ಬಗ್ಗೆ ಜಾಸ್ತಿ ಮತ್ತೆ ರಾಜ್ಯಗಳನ್ನು ನೋಡ್ತಾ ಹೋಗೋದು ಬೇಡ. ನೇರವಾಗಿ ರಾಷ್ಟ್ರ ರಾಜಕಾರಣದ ಮೇಲೆ ಏನು ಪರಿಣಾಮ ಬೀರುತ್ತೆ ಅಂತ ನಾವೀಗ ನೋಡ್ತಾ ಹೋಗೋಣ. ಮೋದಿ ಕೈಗಳಿಗೆ ಬಲ, BJP ಗೆ ಹೊಸ ಆತ್ಮವಿಶ್ವಾಸ. ಮೋದಿ ಸಮ್ಮಿಶ್ರ ಸರ್ಕಾರಕ್ಕೆ ಮತ್ತಷ್ಟು ಬಲ ಬಂತು. ಈಗ ಮೋದಿಗೆ ಮತ್ತಷ್ಟು ಆತ್ಮವಿಶ್ವಾಸ ಕೊಡುತ್ತೆ ಇದು. BJP ಒಳಗೆ ಹಾಗೂ ಮೈತ್ರಿಕೂಟದಲ್ಲಿ Modi Leadership ಅನ್ನ ಈಗ ಪ್ರಶ್ನೆ ಮಾಡೋರು ಸ್ವಲ್ಪ ಸೈಲೆಂಟ್ ಆಗ್ತಾರೆ. ಎಲ್ಲಿ ತನಕ ಅಂದ್ರೆ Maharastra, Jharkhand, ದಿಲ್ಲಿ ಎಲೆಕ್ಷನ್ ತನಕ ಅಟ್ಲೀಸ್ಟ್ ಜಾಸ್ತಿ ಮೋದಿ ಇಳಿತೀರಾ ಅಂತ ಯಾರು ಅವ್ರನ್ನ ಕೇಳಕ್ಕಾಗಲ್ಲ. ಈಗ ಮೋದಿಗೆ ಎಪ್ಪತ್ತೈದು ಆದರೂ ಕೂಡ ಬೇರೆ ಯಾರೂ ಅವ್ರಿಗೆ ಸರಿಸಮ ಲೀಡರ್ ಇಲ್ಲ ಅನ್ನೋದು ಮತ್ತೊಮ್ಮೆ ಸಾಬೀತಾಗಿದೆ. BJP ಒಳಗೆ ಅಷ್ಟು ಈಸಿಲಿ ಇಳ್ಸೋಕ್ಕಾಗಲ್ಲ. BJP ಗೂ ಹೊಸ ಆತ್ಮವಿಶ್ವಾಸ ಬಂದಿದೆ ಆಸ್ ಎ ಪಾರ್ಟಿ. ಲೋಕಸಭಾ ಚುನಾವಣೆಯಲ್ಲಿ ಬಹುಮತಕ್ಕಿಂತ ಕೆಳಗೆ ಹೋದಾಗ BJP ಕೆಲ ಕಾಲ ಕುಗ್ಗಿ ಹೋಗಿತ್ತು. ರಿಸಲ್ಟ್ ದಿನ ಸಂಜೆ ಪಬ್ಲಿಕ್ ಮೀಟಿಂಗ್ ಇಟ್ಕೊಂಡಾಗ ಮೋದಿ, Amit Shah, ನಡ್ಡಾ, ರಾಜನಾಥ್ ಅವರೆಲ್ಲ ವೇದಿಕೆಗೆ ಬಂದಾಗ ಮುಖ ಸಪ್ಪೆ ಆಗೋಗಿತ್ತು, ನಗಕ್ಕೆ ಕಷ್ಟಪಡ್ತಾ ಇದ್ರು. ಆ ದುಃಖವನ್ನು ಅವಾಯ್ಡ್ ಮಾಡೋಕ್ಕೆ, ಶಾಕನ್ನು ಅವಾಯ್ಡ್ ಮಾಡೋಕ್ಕೆ ತುಂಬ ಕಷ್ಟಪಡಬೇಕಾಗಿತ್ತು ಅವತ್ತು. ನೀವು ಆ ದೃಶ್ಯಗಳನ್ನು ನೋಡಿರ್ಬೋದು. I N D I A ಕೂಟ BJP ಗೆ ರಿಯಲ್ ಮುಳ್ಳಾಗಿ ಕಾಡೋ ಲಕ್ಷಣ ಕಂಡಿತ್ತು ಆಗ. ಮುಂದಿನ ವಿಧಾನಸಭಾ ಚುನಾವಣೆಗಳಲ್ಲೂ ಹಿನ್ನಡೆಯಾದರೆ BJP ಯ ಡೌನ್ ಫಾಲ್ ಆರಂಭ ಅನ್ನೋದು ಕನ್ಫರ್ಮ್ ಆಗ್ತಾ ಇತ್ತು. Modi Leadership ಮತ್ತು ಮೈತ್ರಿಕೂಟದ ಸರ್ಕಾರ ಅಲ್ವಾ ಇದು, ಅಲ್ಲೂ ಕೂಡ ಅಲಯನ್ಸ್ ಪಾರ್ಟ್ನರ್ಸ್ ಎಲ್ಲ ಕಿರಿಕಿರಿ ಶುರು ಮಾಡ್ತಾ ಇದ್ರು, ಅಸ್ಥಿರ ಆಗ್ತಿತ್ತು ಸರ್ಕಾರ. ಆದರೆ ಈಗ ಆ ಎಲ್ಲ ಆತಂಕದ ಕಾರ್ಮೋಡವನ್ನ ಸದ್ಯಕ್ಕೆ ದೂರ ಸರಿಸುವಲ್ಲಿ BJP ಯಶಸ್ವಿಯಾಗಿದೆ. ಅಷ್ಟು ಮಾತ್ರ ಅಲ್ಲ, BJP ಗೆ ಹೊಸ ಪಾಠಗಳೂ ಇವೆ. ಬರೀ ಮೋದಿ ಜಪ ಬಿಟ್ಟು ಸಂಘಟನೆಗೆ ಮಹತ್ವ ಕೊಟ್ಟಿದ್ದು BJP ಗೆ ಇಲ್ಲಿ ಈ ರಿಸಲ್ಟ್ ಅಲ್ಲಿ ಸಿಗ್ತಿರೋ ಹೊಸ ಸಂದೇಶ. ಎರಡ್ ಸಾವಿರದ ಹತ್ತೊಂಬತ್ತರ ಚುನಾವಣೆಯಲ್ಲಿ ಸ್ನೇಹಿತರೆ, ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ Haryana ದಲ್ಲಿ ಮೋದಿ ಹದಿನೆಂಟು ರ್ಯಾಲಿ ಮಾಡಿದ್ರು, ಅವರೇ ಸಿಎಂ ಕ್ಯಾಂಡಿಡೇಟ್ ಅನ್ನೋ ರೀತಿಯಲ್ಲಿ. ಆದರೆ ಈ ಸಲ ಜಸ್ಟ್ ನಾಲ್ಕು ರ್ಯಾಲಿ ಮಾಡಿದ್ದಾರೆ ಮೋದಿ. ಎಷ್ಟು ವ್ಯತ್ಯಾಸ ಇದೆ, ಕಾಲು ಭಾಗಕ್ಕಿಂತ ಕಮ್ಮಿ. ಆದರೆ ಕಳೆದ ಬಾರಿ BJP ಗೆ ಡ್ಯಾಮೇಜ್ ಆಗಿತ್ತು. ಈ ಸಲ ಕಳೆದ ಎರಡು ಬಾರಿಗಿಂತಲೂ ಜಾಸ್ತಿ ಬಹುಮತದೊಂದಿಗೆ ಮೂರನೇ ಬಾರಿ BJP ಅಧಿಕಾರಕ್ಕೆ ಬಂದಿದೆ, ಮೋದಿ ಕಮ್ಮಿ ಪ್ರಚಾರ ಮಾಡಿದ್ರು ಕೂಡ. ಇದರಿಂದ BJP ಯಲ್ಲಿ ಇತ್ತೀಚೆಗೆ ತುಂಬಾ ಜಾಸ್ತಿ ಆಗಿದ್ದಂಥ ಹೈಕಮಾಂಡ್ ಕಲ್ಚರ್ ಏನಿದೆ, ಸೆಂಟ್ರಲೈಸ್ಡ್ ಸ್ಟೈಲ್ ಆಫ್ ಅಡ್ಮಿನಿಸ್ಟ್ರೇಷನ್, ಚೂರು ಬದಲಾಗ್ಬೋದು. ಲೋಕಸಭೆ, ವಿಧಾನಸಭೆ, ಮುನ್ಸಿಪಾಲ್ಟಿ ಎಲ್ಲಾ ಕಡೆ ಮೋದಿ ಫೋಟೋ ಮಾತ್ರ ಸಾಕಾಗಲ್ಲ ಅನ್ನೋದು ಕ್ಲಿಯರ್ ಆಗಿ BJP ಕಮ್ಯುನಿಕೇಟ್ ಆಗಿದೆ. ಕಳೆದ ಪಾರ್ಲಿಮೆಂಟ್ ಚುನಾವಣೆಯಲ್ಲೂ ಅಷ್ಟೇ, ಈಗ ಬಂದಿರೋ Haryana ಅಸೆಂಬ್ಲಿ ಚುನಾವಣೆಯ ರಿಸಲ್ಟ್ನಲ್ಲೂ ಅಷ್ಟೇ. ಸಂಘಟನೆಯನ್ನ ಟಾಪ್ನಲ್ಲಿಡಬೇಕು, ಸ್ಥಳೀಯ ನಾಯಕರಿಗೆ, ತಳಮಟ್ಟದ ಕ್ಯಾಂಡಿಡೇಟ್ಗಳಿಗೆ ಮನ್ನಣೆ ಕೊಡಬೇಕು ಅನ್ನೋ ಮೆಸೇಜ್ ಕ್ಲಿಯರ್ ಆಗಿದೆ. ಇಲ್ಲಿ ಧರ್ಮೇಂದ್ರ ಪ್ರಧಾನ್ ಮತ್ತು ತ್ರಿಪುರಾದ ಬಿಪ್ಲಬ್ ದೇಬ್ ಇವ್ರನ್ನ ಚುನಾವಣಾ ಸ್ಟ್ರಾಟಜಿಗೆ ಕಳಿಸಲಾಗಿತ್ತು. ಗೊತ್ತಿರಲಿ, ನಡ್ಡಾ ಅಧ್ಯಕ್ಷ ಅವಧಿ ಮುಗ್ದಿದೆ ರಾಷ್ಟ್ರೀಯ ಅಧ್ಯಕ್ಷರಾಗಿ, ಹೊಸ ರಾಷ್ಟ್ರೀಯ ಅಧ್ಯಕ್ಷರ ಆಯ್ಕೆನೇನು ಆಗಬೇಕು BJP ಗೆ. ಧರ್ಮೇಂದ್ರ ಪ್ರಧಾನ್ ರಾಷ್ಟ್ರೀಯ ಅಧ್ಯಕ್ಷರ ರೇಸ್ನಲ್ಲಿರೋ ಕ್ಯಾಂಡಿಡೇಟ್ ಕೂಡ ಹೌದು. ಸುನಿಲ್ ಬನ್ಸಲ್ ಅವ್ರ ಜೊತೆ ಇವ್ರ ಹೆಸರು ಕೂಡ ರೇಸ್ನಲ್ಲಿದೆ. ಈಗ ಇವರು Haryana ದಲ್ಲಿ ಭಯಂಕರ ಸಕ್ಸಸ್ ಅನ್ನ ಕಂಡಿದ್ದಾರೆ ಮತ್ತೊಮ್ಮೆ ಗೆಲ್ಲಿಸ್ಕೊಂಡು ಬರುವಲ್ಲಿ. ರಾಹುಲ್ ತೊಂಬತ್ತೊಂಬತ್ತರ ಜೋಶ್ಗೆ ಏಟು, I N D I A ಒಳಗೆ Congress ವೀಕ್. ಲೋಕಸಭಾ ಚುನಾವಣೆಯಲ್ಲಿ ಅಧಿಕಾರದ ಹತ್ತಿರಕ್ಕೆ ಬರದೇ ಹೋದರೂ ಕೂಡ Congress ಖುಷಿ ಪಟ್ಟಿತ್ತು, ಯಾಕಂದ್ರೆ ಕಡೆಗೂ ತಮ್ಮ ರಿವೈವಲ್ ಶುರುವಾಗಿದೆ ಅಂತ.
ತೊಂಬತ್ತೊಂಬತ್ತು ಸೀಟ್ಸ್ BJP ಯ ಡೌನ್ಫಾಲ್ನ ಆರಂಭ ಹಾಗೂ ನಮ್ಮ Congress ನ ಪುನರ್ಜನ್ಮದ ಆರಂಭ ಅಂತ ಭಾವಿಸಿತ್ತು Congress ಪಾರ್ಟಿ. Rahul Gandhi ಕಡೆಗೂ Congress ಗೆ ಲೀಡರ್ಶಿಪ್ ಕೊಡುವಲ್ಲಿ ಯಶಸ್ವಿಯಾದರು ಅಂತ ಹೊಸ ವಿಶ್ವಾಸ ಶುರುವಾಗಿತ್ತು. ಆದರೆ ಇಮ್ಮಿಡಿಯೇಟ್ಲಿ ಆಫ್ಟರ್ ಲೋಕಸಭಾ ಪೋಲ್ಸ್ ನಡೆದಿರೋ ಈ ಚುನಾವಣಾ ಫಲಿತಾಂಶ Congress ಪಾಲಿಗೆ ಅಂತ ದೊಡ್ಡ ಖುಷಿಯನ್ನ ಕೊಟ್ಟಿಲ್ಲ, ಆಘಾತವನ್ನೇ ಕೊಟ್ಟಿದೆ. ಕಾಶ್ಮೀರದಲ್ಲಿ BJP ಯಾವತ್ತೂ ಸ್ವಂತ ಬಲದಲ್ಲಿ ಬಂದಿರಲಿಲ್ಲ. ಆ ರಾಜ್ಯದಲ್ಲಿ ಧಾರ್ಮಿಕವಾಗಿ ಎರಡೂ ರೀಜನ್ಗಳ ನಡುವೆ, ಜಮ್ಮು ಮತ್ತು ಕಾಶ್ಮೀರ ಎರಡು ಪ್ರದೇಶಗಳ ನಡುವೆ ಡಿವಿಷನ್ ಇದೆ. ಅಲ್ಲಿ ಫಲಿತಾಂಶ ಅಂದುಕೊಂಡ ರೀತಿಯಲ್ಲೇ ಬಂದಿದೆ. ಎಕ್ಸಿಟ್ ಪೋಲ್ಗಳು ಕೂಡ ಅದನ್ನೇ ಹೇಳಿದ್ವು. ಜೊತೆಗೆ NC Congress ಮೈತ್ರಿಕೂಟದಲ್ಲಿ ಐವತ್ತಕ್ಕೂ ಅಧಿಕ ಸೀಟಲ್ಲಿ Congress ಪಾಲು ಆರು ಮಾತ್ರ. ಅಲ್ಲಿ ಅಲ್ಲಿ Congress ಸಿಗೆ ಬಹಳ ದೊಡ್ಡ ಖುಷಿ ಪಡೋ ವಿಚಾರ ಏನಿಲ್ಲ. ಅಲ್ಲಿ ಒಮರ್ ಅಬ್ದುಲ್ಲಾ ಈಗ ಮತ್ತೆ ಸಿಎಂ ಆಗ್ತಿರೋದು. ಆದ್ರೆ BJP ಯೊಂದಿಗೆ ನೇರ ಹಣಾಹಣಿ ಇದ್ದ Haryana ಇಂಪಾರ್ಟೆಂಟ್ ಆಗಿತ್ತು Congress ಪಾಲಿಗೆ. ಅಲ್ಲಿ ಹೀನಾಯ ಸೋಲನ್ನ ಕಂಡಿದೆ Congress ಪಾರ್ಟಿ. ಇದರಿಂದ I N D I A ಮೈತ್ರಿಕೂಟದ ಒಳಗೂ Congress ಪೊಸಿಷನ್ ವೀಕ್ ಆಗುತ್ತೆ. ಇತ್ತೀಚೆಗೆ Congress ಮೇಲೆ ಇದೇ ಟೀಕೆ ಇತ್ತು, BJP ಯೊಂದಿಗೆ ನೇರ ಹಣಾಹಣಿ ಇದ್ದಾಗ ತುಂಬಾ ಕಳಪೆ ಪ್ರದರ್ಶನ ತೋರ್ತಾರೆ, ಅಲಯನ್ಸ್ ಪಾರ್ಟ್ನರ್ಗಳ ಮೇಲೆ ಬರ್ಡನ್ ಆಗ್ತಿದ್ದಾರೆ ಇವರು ಅಂತ. ಆದರೆ ಲೋಕಸಭಾ ಚುನಾವಣೆ ರಿಸಲ್ಟ್ ಅಲ್ಲಿ ಟ್ರೆಂಡ್ ಚೂರ್ ಚೇಂಜ್ ಆಗಿ Congress BJP ವಿರುದ್ಧ ಸ್ಟ್ರೈಕ್ ರೇಟ್ ಅನ್ನ ಇಂಪ್ರೂವ್ ಮಾಡಿಕೊಳ್ಳಲು ಯಶಸ್ವಿಯಾಗಿತ್ತು. ಆದರೆ Haryana ದಲ್ಲಿ ನೇರ ಮೂರನೇ ಬಾರಿ BJP ಮುಂದೆ ಸೋಲೋ ಮೂಲಕ Congress ಕಂಗಾಲಾಗಿದೆ. ಸೊ ತೊಂಬತ್ತೊಂಬತ್ತು ಗೆದ್ವಿ ಅನ್ನೋ ಸಂಭ್ರಮಾಚರಣೆ ನಿಲ್ಲಿಸಿ ಪ್ರತಿ ಚುನಾವಣೆಗೂ ಹೊಸದಾಗಿ ಹಾರ್ಡ್ ವರ್ಕ್ ಮಾಡಬೇಕು ಅನ್ನೋ ಮೆಸೇಜ್ Congress ಪಾರ್ಟಿಗೂ ಪಾಸ್ ಆಗಿದೆ. ಮುಂದಿವೆ Maharastra, Jharkhand, ದಿಲ್ಲಿ ಚುನಾವಣೆ. BJP ಗೆ ಬೂಸ್ಟ್, I N D I ಎಗೆ ರಿಯಾಲಿಟಿ ಚೆಕ್. Maharastra ದಲ್ಲಿ ಉದ್ಧವ್ ಶಿವಸೇನೆ, Congress, N C P Mahavikas Aghadi ಅಂತ ಮಾಡಿದೆ ಅಲ್ಲ, ಅವರು ಗೆದ್ದೇ ಬಿಟ್ವಿ ಅನ್ನೋ ರೀತಿ ಆತ್ಮವಿಶ್ವಾಸದಲ್ಲಿ ನಿನ್ನೆ ತನಕನೂ ಮಾತನಾಡ್ತಾ ಇದ್ರು. ಸೇಮ್ Haryana ತರ ಚುನಾವಣೆಗೂ ಮೊದಲೇ ಸಿಎಂ ಹುದ್ದೆ ಯಾರಿಗೆ ಅಂತ ಅಲ್ಲಿ ಗಲಾಟೆ ಶುರುವಾಗಿದೆ. ಈಗ Haryana ಫಲಿತಾಂಶ ರಿಯಾಲಿಟಿ ಚೆಕ್ ಆಗುತ್ತೆ ಅವರಿಗೆ. ಯಾವ ಚುನಾವಣೆಗೂ ಓವರ್ ಕಾನ್ಫಿಡೆನ್ಸ್ ಒಳ್ಳೇದಲ್ಲ ಅನ್ನೋದು ಕ್ಲಿಯರ್ ಆಗುತ್ತೆ. ಲೋಕಸಭಾ ಚುನಾವಣೆಯಲ್ಲಿ BJP ಗೂ ಜನ ಚಾರ್ ಸೌ ಪಾರ್ ಅಂದಾಗ ತಗೊಳ್ಳಿ ಅಂತ ಕೊಟ್ಟಿದ್ರು, ತೀನ್ ಸೌ ಪಾರ್ ಆಗೋಕ್ಕೂ ಬಿಟ್ಟಿರಲಿಲ್ಲ, ಬಹುಮತಕ್ಕಿಂತ ಕೆಳಗೆ ತಳ್ಳಿಬಿಟ್ಟಿದ್ರು. ಈಗ Haryana ದಲ್ಲಿ Congress ಗೆ ಅದೇ ರೀತಿಯಾಗಿದೆ. Maharastra ಚುನಾವಣೆಗೆ I N D I A ಕೂಟ ಈಗ ಸಿಎಂ ಯಾರು ಅನ್ನೋ ಗಲಾಟೆ ಬಿಡದೆ ಹೋದರೆ ಡೇಂಜರ್ ಕಾದಿದೆ ಅನ್ನೋ ಸಂದೇಶ ಕೂಡ ಅವರಿಗೆ ರವಾನೆಯಾಗಿರುತ್ತೆ. ಲೋಕಸಭಾ ಚುನಾವಣೆ ಬಳಿಕ ನಿಸ್ತೇಜಗೊಂಡಿದ್ದ ಪಾರ್ಟಿ BJP ಗೆ ಒಂದು ಹೊಸ ಉತ್ಸಾಹ ಬರುತ್ತೆ. ಈಗ ಸ್ಥಳೀಯ ನಾಯಕರನ್ನ ನಂಬಿ ಚುನಾವಣೆ ನಡೆಸಬೇಕು, ರಾಜ್ಯಗಳ ಚುನಾವಣೆಯಲ್ಲೂ ಮೋದಿ ಕರೆನ್ಸಿನೇ ಜಾಸ್ತಿ ನಿಮಗೆ ವರ್ಕ್ ಆಗಲ್ಲ, ಮಾಡಬಾರ್ದು, ಯೂಸ್ ಮಾಡಬಾರ್ದು ಅನ್ನೋ ಮೆಸೇಜ್ ಕೂಡ ಸಿಗುತ್ತೆ BJP ಗೆ, ಸಿಕ್ಕಿದೆ. ಈಗ Devendra Fernandez, ವಿನೋದ್ ತಾವಡೆ ತರದ Maharastra ದ ಸ್ಥಳೀಯ ಪ್ರಮುಖ ಲೀಡರ್ಗಳನ್ನ ಮುಂದಿಟ್ಟುಕೊಂಡು ಅವ್ರನ್ನ ಒಗ್ಗಟ್ಟು ತಂದು ಚುನಾವಣೆಗೆ ಹೋದರೆ BJP ತನಗೆ ಲಾಭ ಆಗಬಹುದು ಅನ್ನೋದು ಸಂದೇಶವನ್ನು Haryana ರಿಸಲ್ಟಿಂದ ಪಡ್ಕೊಳ್ಬಹುದು. ಜೊತೆಗೆ ಹೈಕಮಾಂಡ್ ಕೇವಲ ಮೈಕ್ರೋ ಮ್ಯಾನೇಜ್ಮೆಂಟ್ ಮಾಡಬಹುದು, ಆದರೆ ಮುಖಗಳು Maharastra ಲೀಡರ್ಗಳೇ ಆಗಬಹುದು ಈಗ ಮುಂದಿನ ಚುನಾವಣೆಯಲ್ಲಿ. Maharastra ದಂತಹ ಚಿತ್ರಣ ಆಗಿರೋ ರಾಜ್ಯಕ್ಕೆ ಲೋಕಲ್ ಲೆವೆಲ್ ಪಾಲಿಟಿಕ್ಸ್ ತುಂಬ ಇಂಪಾರ್ಟೆಂಟ್ ಕೂಡ ಹೌದು. ಜಸ್ಟ್ ಮೋದಿ ಮುಖ ಇಟ್ಕೊಂಡ್ರೆ ಕಷ್ಟ Maharastra ದಲ್ಲಿ. ಇನ್ನು ಈ ಚುನಾವಣಾ ಫಲಿತಾಂಶ ಸ್ಟಾಕ್ ಮಾರ್ಕೆಟ್ ಮೇಲೂ ಕೂಡ ಆಗಿದೆ. ಒಂದು ವಾರದಿಂದ ನಿರಂತರವಾಗಿ ಬೀಳ್ತಾ ಇದ್ದಂತಹ ಸ್ಟಾಕ್ ಮಾರ್ಕೆಟ್ ರಿಸಲ್ಟ್ ದಿನ ಕೂಡ ಆರಂಭದಲ್ಲಿ ಎರಡೂ ರಾಜ್ಯಗಳಲ್ಲಿ BJP ಗೆ ಹಿನ್ನಡೆ ಅಂತ ಬಂದಾಗ ಮತ್ತೆ ಪತನದ ದಾರಿಯನ್ನು ಹಿಡಿದಿತ್ತು, ರೆಡ್ನಲ್ಲೇ ಇತ್ತು. ಹಾಗಂತ ಸ್ಟಾಕ್ ಮಾರ್ಕೆಟ್ಗೆ BJP ಮೇಲೆ ಬಹಳ ಪ್ರೀತಿ ಅಂತಲ್ಲ, ಪಾಲಿಸಿ ಕಂಟಿನ್ಯೂಟಿ ಬಗ್ಗೆ ಅವರು ಹೂಡಿಕೆದಾರರು ಮೈಂಡಲ್ಲಿ ಇಟ್ಕೊಂಡಿರ್ತಾರೆ. ಕೇಂದ್ರ ಸರ್ಕಾರ ಮೋದಿ ಅವ್ರದ್ದಿದೆ, ಮೈತ್ರಿಕೂಟದ ಬೆಂಬಲದೊಂದಿಗೆ ಸರ್ಕಾರ ನಡೀತಿರೋದು. ಅಸೆಂಬ್ಲಿಯಲ್ಲಿ ಹಿನ್ನಡೆ ಆಯಿತು ಅಂತ ಹೇಳಿದ್ರೆ ಯೂನಿಯನ್ ಗೌರ್ಮೆಂಟ್, ಕೇಂದ್ರ ಸರ್ಕಾರ ಸ್ವಲ್ಪ ಅಸ್ಥಿರ ಆಗ್ಬೋದು, ಪಾಲಿಸಿ ಕಂಟಿನ್ಯೂಟಿ ವಿಚಾರದಲ್ಲಿ ಸಾಕಷ್ಟು ಕ್ವಶನ್ಸ್ ರೈಸ್ ಆಗ್ಬೋದು, ಈಗಿರೋ ಆರ್ಥಿಕ ನೀತಿಗಳೇ ಕಂಟಿನ್ಯೂ ಆಗುತ್ತೆ ಅಲ್ಲ ಅನ್ನೋ ಒಂದು ಆತಂಕ ಸೃಷ್ಟಿಯಾಗ್ಬೋದು ಅಂತೆಲ್ಲ ಇರುತ್ತೆ. ಆದರೆ ಅದೇನು ಆಗ್ತಾ ಇಲ್ಲ. Haryana ದಲ್ಲಿ BJP ಗೆಲ್ತು ಅಂತ ಹೇಳಿದ್ರೆ, ಕೇಂದ್ರ ಸರ್ಕಾರದಲ್ಲಿ ಮೋದಿ ಬಲವರ್ಧನೆ ಆಗುತ್ತೆ ಅಂತ ಹೇಳಿದ್ರೆ, ಸೊ ಎಕನಾಮಿಕ್ ಪಾಲಿಸೀಸಲ್ಲಿ ಏನು ಬದಲಾವಣೆ ಆಗಲ್ಲ ಅನ್ನೋ ಮೆಸೇಜ್ ಪಾಸ್ ಆಗುತ್ತಲ್ಲ, ಹಾಗಾಗಿ ಅದು ಮಾರ್ಕೆಟ್ ಅದನ್ನು ಪಾಸಿಟಿವ್ ಅಂತ ನೋಡುತ್ತೆ. ಹಾಗಾಗಿ BJP ಮತ್ತೆ Haryana ದಲ್ಲಿ ಬೌನ್ಸ್ ಬ್ಯಾಕ್ ಮಾಡಿ ಒಂದು ಒಂಬತ್ತು ಮುಕ್ಕಾಲ್ ಒಂಬತ್ತು ನಲವತ್ತೈದರ ನಂತರ BJP ಕಡೆಗೆ ಫಲಿತಾಂಶ ತಿರುಗಿದ ಮೇಲೆ ಮಾರ್ಕೆಟ್ನಲ್ಲೂ ಕೂಡ ಫುಲ್ ಗ್ರೀನ್ ಟ್ರೆಂಡ್ ಕಾಣಿಸ್ತು. ಕಳೆದ ಒಂದು ವಾರದ ಬಳಿಕ, ಒಂದು ಏಳೆಂಟು ದಿನಗಳ ನೆಗೆಟಿವ್ ಟ್ರೆಂಡ್ ಬಳಿಕ ಮಾರ್ಕೆಟ್ನಲ್ಲಿ ಪಾಸಿಟಿವಿಟಿ ಕಂಡು ಬಂತು. ಇಸ್ರೇಲ್ ಮತ್ತು ಸುತ್ತಮುತ್ತಲಿರುವಂತಹ ಇರಾನ್ ಪ್ರಾಕ್ಸಿ ಗುಂಪುಗಳ ನಡುವಿನ ಹೊಡೆದಾಟ, ಆಮೇಲೆ ಚೀನಾದಲ್ಲಿ ಆರ್ಥಿಕ ಉತ್ತೇಜನಕ್ಕೆ ದೊಡ್ಡ ದೊಡ್ಡ ಪ್ಯಾಕೇಜ್ ಕೊಟ್ಟು ದುಡ್ಡೆಲ್ಲ ಹೂಡಿಕೆದಾರರು ಆ ಕಡೆಗೆ ಹೋಗ್ತಿರೋದು ಎಲ್ಲ ದೊಡ್ಡ ನೆಗೆಟಿವಿಟಿ ಕಾರಣ ಆಗಿತ್ತು. ಇನ್ನು ಎಲ್ಲಿ ಕಂಟಿನ್ಯೂ ಹಿಂಗೆ ಬೀಳ್ತಾ ಹೋಗುತ್ತೆ ಅನ್ನೋ ಪರಿಸ್ಥಿತಿ ಇತ್ತು. ಆದರೆ ರಿಸಲ್ಟ್ ಈ ರೀತಿ ಬರ್ತಾ ಇದ್ದ ಹಾಗೆ ಸ್ಟಾಕ್ ಮಾರ್ಕೆಟ್ನಲ್ಲೂ ಕೂಡ ಒಂದು ಸ್ವಲ್ಪ ಪಾಸಿಟಿವಿಟಿ ಕಂಡು ಬಂದಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಈ ರಿಸಲ್ಟ್ನ ಪರಿಣಾಮಗಳನ್ನು ಒಂದಷ್ಟು ಕ್ವಿಕ್ಕಾಗಿ ಅನಲೈಸ್ ಮಾಡೋ ಪ್ರಯತ್ನ. Thank you so much. ರಾಜ್ಯವಾರು ರಾಜ್ಯಗಳಿಗೆ ಸ್ಪೆಸಿಫಿಕ್ ಆಗಿ ನಾವು ಮಾಡಿರೋದು Haryana ದ ವಿಶ್ಲೇಷಣೆ ಇಲ್ಲಿದೆ, Jammu Kashmir ದ ವಿಶ್ಲೇಷಣೆ ಇಲ್ಲಿದೆ. ಪಬ್ಲಿಷ್ ಆದಾಗ ಇಲ್ಲಿ ಬರುತ್ತೆ. ಟ್ಯಾಪ್ ಮಾಡೋ ಮೂಲಕ ನೀವು ಈ ವರದಿಗಳನ್ನು ಕೂಡ ನೋಡ್ಬೋದು. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.